Hi friends, spicy kitchen ಚಾನಲ್ಗೆ ಸ್ವಾಗತ. ಇವತ್ತೊಂದು ಸಿಂಪಲ್ ಆಗಿರೋ ಬದನೆಕಾಯಿ ಚಟ್ನಿ ಮಾಡೋಣ. ಸುಟ್ಟಿರೋ ಬದನೆಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆಗೂ ಅನ್ನಕ್ಕೂ ಚೆನ್ನಾಗಿರುತ್ತೆ. ಇದನ್ನು ಮಾಡೋದು ನೋಡೋಣ. ಇದಕ್ಕೆ 4 ಟೊಮೊಟೊ ತೊಗೊಂಡಿದ್ದೀನಿ. ಗ್ಯಾಸ್ ಮೇಲೆ ಒಂದು ಮೆಶ್ ಇಟ್ಕೊಂಡು ಅದ್ರ ಮೇಲೆ ಸುಟ್ಕೋತಾ ಇದ್ದೀನಿ. ಸುಟ್ಟಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಬೇಯಿಸೂ ಮಾಡ್ಕೋಬೋದು. ಅದು ಒಂದು ವೀಡಿಯೋ ಹಾಕಿದ್ದೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಈ ಥರ ಬದನೆಕಾಯಿಗೆ ಮೇಲೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಇದೇ ಇದರಲ್ಲಿ ಮೆಶ್ ಮೇಲೆ ಇಟ್ಟು ಸುಡ್ತಾಯಿದ್ದೀನಿ. ಇದು ಬದನೆಕಾಯಿ ಇಟ್ಟಾಗ ಹೈ ಫ್ಲೇಮಲ್ಲಿಟ್ಟು ಒಂದೆರಡು ನಿಮಿಷ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಎಲ್ಲ ಕಡೆ ಬ್ಲ್ಯಾಕ್ ಆಗೋವರೆಗೂ ಸುಟ್ಕೋಬೇಕು. ಆದಮೇಲೆ ಲೋ ಫ್ಲೇಮಲ್ಲಿಟ್ಟು 5 ನಿಮಿಷ ಬೇಯಿಸ್ಕೋಬೇಕು. ಆವಾಗ ಮಧ್ಯದಲ್ಲೆಲ್ಲ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಬದನೆಕಾಯಿ. ಇದು 7ರಿಂದ 8 ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕ್ಕೊಂಡು ಅದ್ರ ಮೇಲೇ ಸುಟ್ಕೋತಾ ಇದ್ದೀನಿ. ನೋಡಿ, ಟೊಮೊಟೊ ಬೇಯೋದು ಲೇಟ್ ಆಯಿತು, ಅದನ್ನು ಸುಟ್ಕೊಂಡಿದ್ದೀನಿ. ಸುಟ್ಕೊಂಡು ನೀರಲ್ಲಿ ಹಾಕಿ ನೀಟಾಗಿ ತೊಳ್ಕೊಬೇಕು. ಅದ್ರ ಮೇಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಇರುತ್ತೆ, ಅದು ಹೋಗೋವರೆಗೂ ನೀಟಾಗಿ ತೊಳ್ಕೊಬೇಕು. ಬದನೆಕಾಯಿನೂ ಅಷ್ಟೇ ಸಿಪ್ಪೆ ತೆಕ್ಕೋಬೇಕು. ಬ್ಲ್ಯಾಕ್ ಕಲರೆಲ್ಲ ಹೋಗೋವರೆಗೂ ಸಿಪ್ಪೆ ತೊಗೊಂಡು ಟೊಮೊಟೊದು ಸಿಪ್ಪೆ ತಕ್ಕೊಂಡು ಕೈಯಿಂದ ಮ್ಯಾಶ್ ಮಾಡ್ಕೋಬೋದು ಇದನ್ನು. ಅಂತಿದ್ರೆ ಈ ಥರ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಲಿ ರಫಾಗಿ ಆದಮೇಲೆ ಟೊಮೊಟೊ ಬದನೆಕಾಯಿನೂ ಹಾಕ್ಕೊಂಡು ಲೈಟಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಮುದ್ದೆ, ಅನ್ನ ಜೊತೆ, ಚಪಾತಿ, ರೊಟ್ಟಿ ಜೊತೆ.